ಹಾಯ್ ಗೈಸ್ ವೆಲ್ಕಮ್ ಆರ್ ವೆಲ್ಕಮ್ ಬ್ಯಾಕ್ ಟು ಕ್ರೇಜಿ ವರ್ಲ್ಡ್ ಕನ್ನಡದ ಹುಡುಗಿ ಅದಿರಿ ಎಲ್ಲರೂ ಐ ಹೋಪ್ ನೀವು ಆರಾಮದಿರ ಅಂತ ಅನ್ಕೊತೀನಿ ನಾವು ಆರಾಮದೀವಿ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನನಗೆ ಸ್ಕ್ಯಾನಿಂಗ್ ಅದು ವರ್ಕ್ ಕೊಟ್ಟಾರ ಸ್ಕ್ಯಾನ್ ಮಾಡಿಸ್ಕೊಳಕ್ಕೆ ಹೋಗ್ಬೇಕು ಸ್ನಾನ ಇವಾಗ ಜಸ್ಟ್ ಆಯ್ತು ತಲೆ ಸ್ನಾನ ಮಾಡಿಕೊಂಡೆ ಸೊ ಅಲ್ಲಿ ಹೋಗಣ ಆಮೇಲೆ ಇನ್ನೊಂದು ಏನಪ್ಪ ಅಲ್ಲಿ ಹೋಗಿ ಬಂದ್ಮ್ಯಾಗ ಅಂದ್ರೆ ನಂದು ಅಲ್ಲೊಂದು ಟೆಡ್ಡಿ ವೇರ್ ಇಟ್ಟಿದ್ದೆ ನಾನು ನೋಡ್ತೀರಿ ಅನ್ಕೊತೀನಿ ಹಳೆ ವೀಡಿಯೋದಾಗ ಅದು ವಾಶ್ ಮಾಡಿ ಭಾಳ ದಿನ ಆಗಿತ್ತು ಅದಕ್ಕೆ ಇವತ್ತು ವಾಶ್ ಮಾಡೋಣ ಅಂತ ಅದ್ರದ್ದು ನೋಡ್ರಿ ಇಲ್ಲಿ ಸಾಮ್ರಾಜ್ಯ ನಮ್ಮನೆ ತಿಪ್ಪೆ ಆಗೋಗೈತೆ ವಾಶ್ ಮಾಡೋಣ ಅಂತಂದು ಅದೆಲ್ಲ ಕಾಟನ್ ಎಲ್ಲ ತೆಗೆದು ನೆನೆ ಇಟ್ಟಿನಿ ವಾಶ್ ಮಾಡಬೇಕು ಸೊ ಬರೀ ರೆಡಿ ಆಗೋಣ ರೆಡಿಯಾಗಿ ಹೋಗೋಣ ಆಲ್ರೆಡಿ ಟೈಮ್ ಆಗೈತಿ ಅಪಾಯಿಂಟ್ಮೆಂಟು ಟ್ವೆಲ್ ತರ್ಟಿ ಒನ್ ಓ ಕ್ಲಾಕ್ ಬಾ ಅಂತ ಹೇಳಿದ್ರು ಅವರು ಸೊ ಬೇಗ ಬೇಗ ರೆಡಿಯಾಗಿ ಹೋಗಣ ಬರ್ರಿ ಸೊ ನೋಡಿರಿ ಫೈನಲಿ ಹಿಂಗೆ ರೆಡಿ ಆಗೈತಿ ಆಮೇಲೆ ಒಂದು ಜಾಕೆಟ್ ಹೋಗ್ತೀನಿ ಬಿಸಿಲು ಜಾಸ್ತಿ ಐತಿ ಆಲ್ರೆಡಿ ಟೈಮ್ ಆಗೈತ್ರಿ ಗೈಸ್ ಬೇಗ ಬೇಗ ಇವಾಗ ಸ್ಟ್ಯಾಂಡೆಲ್ಲ ಕಡೆ ಇಟ್ಟು ಹೋಗೋಣ ಆಮೇಲೆ ಒಂದು ವಾಟ್ರ್ ಒಂದು ಕುಡಿಬೇಕು ಬ್ಲ್ಯಾಡರ್ ಫುಲ್ ಇರಬೇಕು ಸ್ಕ್ಯಾನಿಂಗ್ ಮಾಡುವಾಗ ಸೊ ಆನ್ ದ ವೇ ಒಂದು ವಾಟ್ರ್ ಬಾಟಲ್ ತೊಗೊಂಡೋಗೋಣ ಹ್ಞೂ ಬರೀ ಹೋಗೋಣ ಗೈಸ್ ಇಲ್ಲಿಂದ ನೈನ್ ಫಿಫ್ಟಿ ಮೀಟ್ರ್ ಐತಿ ಬೈ ವಾಕ್ ಹೋಗ್ಬೋದು ಅಷ್ಟೇ ಏನು ದೂರಿಲ್ಲ ಬಡಬಡ ಹೋಗೋಣ ಬರೀ ಹೋಗೋಣ ತಗೊಂಡೆ ವಾಟರ್ ಬಾಟಲ್ ನೋಡಿರಿ ಬಿಸಿಲು ಅಷ್ಟೈತಿ ಇನ್ನು ಸಿಕ್ಸ್ ಹಂಡ್ರೆಡ್ ಮೀಟರ್ ಬೈ ವಾಕ್ ಹೋಗಬೇಕು ಮನೆಯಿಂದ ಒಂದೇ ರೋಡ್ ಹೋಗೋದು ಸೊ ರೀಚ್ ಆದೆ ವೆಯ್ಟ್ ಮಾಡತ್ತಿದ್ದೆ ಪೇಶೆಂಟ್ ಇದ್ದರು ಸೊ ಹಂಗೆ ಜಸ್ಟ್ ಒಂದು ಕ್ಲಿಪ್ ಮಾಡಿಕೊಂಡೆ ಜಸ್ಟ್ ಮನೆಗೆ ಬಂದೆ ರೀ ಸಿಕ್ಕಾಪಟ್ಟೆ ಬಿಸಿಲಿತ್ತು ಬೆಳಗ್ಗೆ ನಾಷ್ಟ ಮಾಡಿಲ್ಲ ನಾನು ಬರೀ ಗ್ರೀನ್ ಟೀ ಅಷ್ಟು ಕುಡ್ದೀನಿ ಸೊ ಹೊಟ್ಟೆ ಆಗೈತಿ ರೈಸ್ ಐತಿ ಬಿಸಿಲು ಇರೋದಕ್ಕೆ ಸ್ವಲ್ಪ ಕೂಲ್ ಕೂಲ್ ಇರ್ಬೇಕಂತಂದು ಒಂದು ಹ್ಯಾಪಿ ಡ್ರಾಪ್ಸ್ ಜ್ಯೂಸ್ ತಂದೀನಿ ಸ್ವಲ್ಪ ಅನ್ನ ಮೊಸರು ಊಟ ಮಾಡಿ ಇದು ಜ್ಯೂಸ್ ಕುಡ್ದು ಆವಾಗಲೇ ಹೇಳಿದ್ನಲ್ಲ ಬಟ್ಟೆ ಎಲ್ಲ ನೆನೆ ಇಟ್ಟೀನಿ ಸೊ ಅವನ್ನ ವಾಶ್ ಮಾಡಬೇಕು ಚೂಸ್ಕೊಡೀನಿ ಅದನ್ನು ವಾಶ್ ಮಾಡಿ ಮತ್ತು ಸಾಯಂಕಾಲ ಕನ್ಸಲ್ಟ್ ಆಯ್ತಲ್ರಿ ಅಲ್ಲೇ ರಿಪೋರ್ಟ್ ತೋರ್ಸಕ್ಕೆ ಹೋಗಬೇಕು ಸೊ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಬರಿ ಗೈಸ್ ಗುಡ್ ಈವ್ನಿಂಗ್ ಗೈಸ್ ಸೊ ಇವಾಗ ಅಪಾಯಿಂಟ್ಮೆಂಟ್ ಆಯ್ತು ಅಂತ ಹೇಳಿದ್ನಲ್ಲ ಸೊ ಹಾಸ್ಪಿಟ್ಲಿಗೆ ಹೋಗಬೇಕು ನೈಟ್ ಶಿಫ್ಟ್ ಹೋಗ್ತಾನಲ್ಲ ಬಂದು ಮಲ್ಕೊಂಡಿದ್ದ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅದು ಮನೆ ಹತ್ರನೇ ಏನಿಲ್ಲ ಸೊ ಹಂಗಾಗಿ ನಾನು ಅಷ್ಟೇ ಹೋಗಿ ಬರ್ತೀನಿ ನೋಡ್ರಿ ಅಲ್ಲಿ ಮಲ್ಕೊಂಡರೋ ಸೊ ಬರ್ರಿ ಹೋಗೋಣ ಸೊ ಹಾಯ್ ಗೈಸ್ ವೆಲ್ಕಮ್ ಬ್ಯಾಕ್ ಟು ಅವರ್ ಕ್ರೇಜಿ ವರ್ಲ್ಡ್ ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ಇನ್ನು ಮೇಲಿಂದ ಡೈಲಿ ಲಾಗ್ ಹಾಕಬೇಕು ಅಂದ್ಕೊಂಡಿನಿ ಸೊ ಹಾಗಾಗಿ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೀನಿ ಬೆಳಗ್ಗೆ ಅದು ಟಿಫನ್ ಅದು ರೆಡಿ ಮಾಡುವಾಗ ನೆನಪಾಗಲಿಲ್ಲ ಸೊ ನಾನು ಏನು ಟಿಫಿನ್ ರೆಡಿ ಮಾಡಿದ್ದೀನಿ ತೋರಿಸ್ತೀನಿ ಫಸ್ಟ್ ರೆಡಿ ಆಗನ ಬರ್ರಿ ನಾನು ಹೆಂಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ ಆ ಸ್ಕಿಪ್ ಮಾಡಿದ ವೀಡಿಯೋ ನೋಡಿರಿ ಇನ್ನೇ ಇಲ್ಲಿಂದ ಡೈಲಿ ವೀಡಿಯೋಸ್ ಬರುತ್ತೆ ಈ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ ನಾಳೆ ನಾಡಿತ್ತು ಈ ಥರ ಎಡಿಟ್ ಮಾಡಬೇಕಲ್ವಾ ಸೊ ಹಾಗಾಗಿ ಬರೀ ಈಗ ಟೈಮ್ ಆಗಿತ್ತು ಆಲ್ರೆಡಿ ಲ್ಯಾಬಿಗೆ ಹೋಗಬೇಕಲ್ವಾ ಸವೆನ್ ಅಂದ್ರೆ ಲ್ಯಾಬ್ ಇರಬೇಕು ಸೊ ಬರೀ ಬೇಗ ಬೇಗ ರೆಡಿಯಾಗಿ ಬಾಕ್ಸ್ ರೆಡಿ ಮಾಡಿಟ್ಟಿದ್ದೀನಿ ಅವಾಗ ವಿಡಿಯೋ ಮಾಡೋಕ್ಕೆ ನೆನಪಾಗಲಿಲ್ಲ ನಾಳೆ ಏನು ಮಾಡ್ತೀನಿ ಅಂತ ವೀಡಿಯೋ ಮಾಡ್ತೀನಿ ಬರೀ ಏನು ರೆಡಿಯಾಗಿ ಬಾಕ್ಸ್ ತೊಗೊಂಡು ಹೋಗೋಣ ಇವಾಗ ಅಂದರೆ ಡೈಲಿ ಲಾಗ್ ಮಾಡಬೇಕಂತ ಅಂದ್ಕೊಂಡೀನಿ ಡೈಲಿ ಅಪ್ಲೋಡ್ ಮಾಡೋಣ ಅಂತ ಸೊ ಬೇಗ ರೆಡಿಯಾಗಿ ಹೋಗೋಣ ನಾನು ಇವಾಗ ಯೂಸ್ ಮಾಡ್ತೀನಿ ಮಾಯಶ್ಚರೈಸರು ಅಕ್ವಾ ಸಾಫ್ಟ್ ಸನ್ ಪ್ರೊಟೆಕ್ಷನ್ ಅದು ಯೂಸ್ ಮಾಡ್ತೀನಿ

ನಾನು ಡರ್ಮಟಾಲಜಿಸ್ಟ್ ಸರ್ ರೆಫರ್ ಮಾಡ್ಕೊಂಡ್ರು ಆ ಯೂಸ್ ಮಾಡ್ತಾ ಇರೋದು ನಾನು ಇದನ್ನ ನನ್ನ ಸ್ಕಿನ್ ಟೋನ್ ಗೆ ಯಾವುದು ಮ್ಯಾಚ್ ಆಗುತ್ತೆ ಅಂತ ಅಂಡ್ ಗೆ ಗ್ರೀನ್ ಗಿನ ಸನ್ ಸ್ಕ್ರೀನ್ ಇಷ್ಟ ಆಯ್ತು ಟೆಸ್ಟರ್ ಗೆ ಒಂದು ಬಟ್ಟ್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್

ಇಷ್ಟ ನಮ್ದು ರೆಡಿ ಆಗಿದ್ದು ಸೊ ಏನು ಬಾಕ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೆಕ್ಸ್ಟ್ ಆ ಬಾಕ್ಸ್ ಬ್ಯಾಗಿಗೆ ಹಾಕೊಂಡು ಹೋಗೋಣ ಇದು ನನ್ನ ಬ್ಯಾಗ್ ನೆಕ್ಸ್ಟ್ ಏನು ಬಾಕ್ಸ್ ಹಾಕ್ಕೊಂಡಿನಿ ಅಂತ ತೋರಿಸ್ತೀನಿ ಪುಳಿಯೋಗರೆ ಮಾಡ್ಕೊಂಡೀನಿ ಇದು ಮಧ್ಯಾಹ್ನ ಗ್ರೇಪ್ಸ್ ಆರೆಂಜ್ ಒಂದು ಬನಾನ ಇದು ಇವಾಗ ಮಾರ್ನಿಂಗ್ ಟಿಫಿಂಗ್ ಮಾಡ್ಕೊಂಡಿದ್ದೀನಿ ನಾನೇನು ಡಯಟ್ ಮಾಡ್ತಾ ಇಲ್ಲ సూ ఒక డబ్లంతదు సో ఇ బి హట్ పట్ పట్ హ అదూ ఇదు అంతేండా నేను ఇవ్ స్వల్ లెట్ అయితే సో అదక ఎరడు మత్తు పుళ్యోగరేనుంటుంటీన ఆమె హాస్పిట్లకి తోర్సాతీన ಆ ಸೋ ಹಂಗಾಗಿ ಫ್ರೂಟ್ಸ್ โปรಟีน ಐಟಮ್ಸ್ ತಿನ್ನಬೇಕು ಮತ್ತೆ ಒಂದು ಇಂಜೆಕ್ಷನ್ ಇದೆ ಇವತ್ತು ಈ ದಿನ ನಾನು ಮತ್ತೆ ಇಂಜೆಕ್ಷನ್ ಹಾಕಿಸ್ಕೊಂಡು ಬರಬೇಕು ಆ ಇಂಜೆಕ್ಷನ್ 1200 ಗ್ರೇಟ್ ಬರಿ ಗಾಯ್ಸ್ ಹೋಗೋಣ ಟೈಮ್ ಆಗಿದೆ ऑलरेडी ವಾಚ್ ಕಟ್ಕೊಂಡಿಲ್ಲ ನಾನು ನಿಮಗೆ ವಾಚ್ ತೋರಿಸ್ತೀನಿ ಪಟ್ ಪಟ್ ಹೋಗೋಣ ಯಾಕಂದ್ರೆ ಏಳು ಗಂಟೆ ಅಂದ್ರಲ್ಲಿ ಇರಬೇಕು ನಾವು ಸೊ ಹಂಗಾಗಿ ಚಲೋ ನಾವು ಹೋಗಿ ಓಪನ್ ಮಾಡಿ ಕೂತಿದ್ವಿ ಪೇಶೆಂಟ್ ಬಂದರು ನಿಖಿಲ್ ಇದ್ದಾಗ ನಿಖಿಲೇ ಡ್ರಾ ಮಾಡಿಬಿಡ್ತಾನೆ ನಾನು ಎದ್ದು ಹೋಗೋದೇ ಇಲ್ಲ ನಾನು ಸೀಟು ಬಿಟ್ಟು ಸೊ ಹಂಗಾಗಿ ಅವನೇ ಡ್ರಾ ಮಾಡ್ತಾ ಇದ್ದ ಇವಾಗ ನಿಖಿಲು ಟಿಫಿನ್ ತರಕ್ಕೆ ಹೋಗ್ಯಾನ ಅವನಿಗೆ ಬಾಕ್ಸ್ ತರಲ್ಲ ಅವನು ಆಚೆನೇ ತೊಗೊಂಡ್ಬರಕ್ಕೆ ಹೋಗ್ಯಾನ ಸೊ ಇವಾಗ ನಾವು ಟಿಫಿನ್ ಮಾಡಬೇಕು ಬಂದ ಬಂದಮೇಲೆ ಟಿಫಿನ್ ಮಾಡ್ತೀವಿ ನಂದು ಡೈಲಿ ಲಾಗ್ ಅಲ್ಲ ಸೊ ಹಾಗಾಗಿ ಎಲ್ಲನೂ ಶೇರ್ ಮಾಡ್ಕೋಬೇಕಾಗ್ತೈತಿ ಅದಕ್ಕೆ ಎಲ್ಲಾನು ವೀಡಿಯೋ ಮಾಡಕ್ಕತ್ತೀವಿ ನಾವು ಏನು ಟಿಫಿನ್ ಮಾಡ್ತೀವಿ ಅಂತ ತೋರಿಸ್ತೀನಿ ನಾನು ಒಂದು ಪಾರ್ಸೆಲ್ ತಗೊಂಡ್ಬರಕ್ಕೆ ಹೋಗ್ಯನು ಟಿಫಿನ್ ಹಾಯ್ ಮಾಡಿಬಿಡು ಸೊ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೆ ಮನೆಗೆ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ಪು ಆಗಲಿಲ್ಲ ಫಸ್ಟ್ ಅದು ಕೂತ್ಕಿ ಅಂತಲೇ ಸ್ವಲ್ಪ ಕಿತ್ತೋಗಿತ್ತು ನಂದು ಟೆಡ್ಡಿ ಬಿಯರ್ ಸೊ ಹಂಗಾಗಿ ಅದನ್ನು ಸ್ವಲ್ಪ ಸ್ಟಿಚ್ ಮಾಡಿ ಇವನ್ನ ಕಾಟನ್ಸ್ ಎಲ್ಲ ಅದ್ರಾಗ ಹಾಕಿಟ್ಬಿಡೋಣ ಅಂತ ಅದನ್ನು ರೆಡಿ ಮಾಡ್ತಾಯಿದ್ದೆ ಫ್ರೆಶ್ಅಪ್ ಆಗಿಲ್ಲ ನಾನು ಫಸ್ಟ್ ನನಗೆ ಟೆಡ್ಡಿ ಬಿಯರ್ ಇಂಪಾರ್ಟೆಂಟ್ ನನಗೆ ಭಾಳ ಇಷ್ಟ ಟೆಡ್ಡಿ ಬಿಯರ್ ಅಂದ್ರೆ ಸೊ ಬಡ ಬಡ ಅದನ್ನು ಮಾಡಿಡೋಣ ಅಂತ ಸ್ಟಿಚ್ ಮಾಡಿ ಅದ್ರಾಗೆಲ್ಲ ಕಾಟನ್ ಹಾಕಿದೆ ಆಮೇಲೆ ಫ್ರೆಶ್ ಅಪ್ ಆದ್ರೆ ಆಯಿತು ಅಂದ್ಕೊಂಡು ಫಸ್ಟ್ ಬಂದ ತಕ್ಷಣ ಅದು ಕೆಲಸ ಮಾಡ್ತಿದ್ದೆ ಸೊ ನೋಡ್ರಿ ಫೈನಲಿ ಈ ಥರ ಆಯಿತು ಲಾಸ್ಟ್ ಇಷ್ಟೊತ್ತವರೆಗೂ ಆಯ್ತು ನೋಡ್ರಿ ಏನು ಇಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಯಿತು ಅಂದ್ಕೊತೀನಿ ನಾನು ಸೊ ಹೆಂಗೆ ಕಾಣತೈತೆ ನೋಡಿರಿ ಅಂತೇಳ್ರಿ ತೋರಿಸ್ತೀನಿ ನನಗೆ ಒಂಥರ ಟೆಡ್ಡಿ ಬೇರೆ ಅಂದ್ರೆ ಒಂದು ಅಟ್ಯಾಚ್ಮೆಂಟ್ ನನಗೆ ಅದಕ್ಕೇನೂ ಆಗಬಾರ್ದು ಆಮೇಲೆ ಇನ್ನೊಂದು ಏನಂದ್ರೆ ಮನೆ ಚಿಕ್ಕದಿತ್ತು ಸ್ವಲ್ಪ ನಮ್ಮದು ಸೊ ಹಂಗಾಗಿ ಇಟ್ಬಿಟ್ಟಿದ್ದೆ ನಾನು ನೋಡಿರಿ ಇಲ್ಲಿ ಬಂದು ತೆಗ್ದಿದ್ದೀನಿ ಕೆಳಗಡೆ ಅದಕ್ಕೆ ವಾಶ್ ಮಾಡಿ ಹೆಂಗೈತು ನೋಡಿರಿ ಆಲ್ಮೋಸ್ಟ್ ನಂಗೆ ಭುಜದ ತನಕ ಬರುತ್ತೆ ಅದನ್ನೆಲ್ಲ ರೆಡಿ ಮಾಡಿಟ್ಟು ಸಾಯಂಕಾಲ ಎಲ್ಲ ರಂಗೋಲಿ ಮಾಡಿದ್ದೆ ಅನ್ಕೊಂಡು ರಂಗೋಲಿ ಕಟ್ಕೊಂಡು ರಂಗೋಲಿ ಹಾಕಿದ್ಯಾ ನೆಕ್ಸ್ಟ್ ಇದು ಎರಡು ಬಾಗಿಲು ಅದಾವು ಆ ಬಾಗಲಿದಾಗ ಹಾಕಿದ್ದೆ ಈ ಬಾ ಅಲ್ಲಿ ವೀಡಿಯೋ ಮಾಡಿರಲಿಲ್ಲ ನೆಕ್ಸ್ಟ್ ಇಲ್ಲಿ ಅಂತಂದು ಮಾಡ ಸೊ ನನಗೇನು ಅಷ್ಟೇ ಅಂತಲ್ಲ ಸುಮ್ಮ ಅಂಗುಡಿ ದೋರಂಗ್ ನಾನು ನನಗೆ ಗುಡಿಸ್ದಂಗೆ ಗುಡಿಸಿ ಅದೇ ಬಿಡ್ತೀನಿ ನಾನು ಅಷ್ಟೊಂದು ಏನೋ ಹಂಗೆ ಬಿಡಿಸ್ಬೇಕು ಹಿಂಗ ಬಿಡಿಸ್ಬೇಕು ಅಂತ ಏನಿಲ್ಲ ನನಗೆ ಸೊ ಇವಾಗ ಹೋಗಿ ಅದೆಲ್ಲ ನೋಡ್ರಿ ಆ ಕಡೆ ಬಾಕಿಲ್ದಂಗಿದೆ ಒಂದು ಎರಡು ಡೋರ್ ಅದಾವೆ ಈ ಕಡೆ ಒಂದು ಐತಿ ಈ ಕಡೆ ಒಂದೈತಿ ಮತ್ತು ಇದೆಲ್ಲ ಮುಗಿಸ್ಕೊಂಡು ಮಕ ತಕ್ಕೊಂಡು ಹಾಲು ತೊಗೊಂಬಂದೆ ಹಾಲು ತೊಗೊಂಬಂದು ಬಿಸಿ ಇಟ್ಟು ಟೀ ನಾನು ಟೀ ಕುಡಿಯಲ್ಲ ಗ್ರೀನ್ ಟೀಗೆ ಬಿಸಿ ಇಟ್ಕೊಂಡು ಕುಡಿತೀನಿ ಯಾಕೆ ನಾನು ಹನಿ ಹಾಕ್ಕೊತೀನಿ ಅಂದರೆ ಗ್ರೀನ್ ಟೀ ಸ್ವಲ್ಪ ಒಗುರು ಇರುತ್ತೆ ಸೊ ಹಾಗಾಗಿ ಹನಿ ಹಾಕ್ಕೊಂಡಿರ್ತೀನಿ ನಾನು ಗ್ರೀನ್ ಟೀನ ಕುಡಿತೀನಿ ಇವಾಗ ಆಲ್ಮೋಸ್ಟು ಅದಕ್ಕೆ ಸ್ವಲ್ಪ ಹನಿ ಹಾಕ್ಕೊಂಡು ಕುಡಿತೀನಿ ಗ್ರೀನ್ ಟೀಗೆ ಯಾಕಂದರೆ ಸ್ವಲ್ಪ ಅದು ವಿಷ ವಿಷ ಅನ್ನಿಸ್ಬೇಕು ಸೊ ಹಾಗಾಗಿ ಮತ್ತು ಅಡುಗೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು ಏನು ಕುಡಿದೋಗಿ ಹೋಗಿ ರೀ ಇಂಜೆಕ್ಷನ್ ಹಾಕಿಸ್ಕೊಂಬರಕ್ಕೆ ಹೋಗ್ಬೇಕಂತಂದು ಎರಡು ದಿನ ಅದು ನಿನ್ನೆ ಮತ್ತು ಇವತ್ತು ನಿನ್ನೆ ಹಾಕಿಸ್ಕೊಂಡಿದ್ದೆ ಹಂಗೆ ಕನ್ಸಲ್ಟೇಷನ್ ಇತ್ತಲ್ಲ ರಿಪೋರ್ಟ್ ತೋರಿಸುವಾಗ ರಿಪೋರ್ಟ್ ತೋರಿಸಿ ಇಂಜೆಕ್ಷನ್ ಹಾಕೊಂಡು ಬಂದಿದ್ದೆ ಆಮೇಲೆ ನೆಕ್ಸ್ಟ್ ಡೇ ಅಂದರೆ ಇವತ್ತು ಒಂದಿತ್ತು ಸೊ ಹಾಗಾಗಿ ಹಾಕಿಸ್ಕೊಂಬರೋಕೆ ಕರ್ಕೊಂಡು ಹೋಗಿದ್ದ ಇವಾಗ ಚಪಾತಿ ಹಿಟ್ಟೆಲ್ಲ ಬಂದೀನಿ ಮನೆಗೆ ಹೋಗಿ ರಿಟರ್ನ್ ಅಡುಗೆ ಮಾಡಬೇಕು ಹಂಗೆ ಸ್ವಲ್ಪ ಬಟ್ಟೆ ಅವನ್ನೆಲ್ಲ ಫೋಲ್ಡ್ ಮಾಡೋದಿತ್ತು ಸೊ ಅವನ್ನ ಫೋಲ್ಡ್ ಮಾಡಿ ಕಬೋರ್ಡ್ ಒಳಗಿಟ್ಟು ಅಡುಗೆ ಮಾಡಿದೆ ಚಪಾತಿ ಕ್ಯಾಪ್ಸಿಕಮ್ಮು ಆಮೇಲೆ ಟೊಮೊಟೊ ಗೊಜ್ಜು ರೈಸು ಇದು ನನ್ನ ಡೈಲಿ ಲಾಗ್ ಆಗಿತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿರಿ ಅಂದ್ರೆ ಗೊತ್ತಾಗ್ತೈತಿ ನಮ್ಗೆ ಬಾಯ್